ಶಿವಮೊಗ್ಗ ನಗರದ ಹಲವು ಕಡೆ ಗುಂಡಿಗಳೇ ಇವೆ. ಮಳೆ ಬಂದು ನೀರು ನಿಂತುಕೊಂಡು ಕೆಲ ಕಡೆ ಗುಂಡಿ ಯಾವುದು, ರಸ್ತೆ ಯಾವುದು ಅನ್ನೋದು ಸಹ ಗೊತ್ತಾಗ್ತಾ ಇಲ್ಲ. ಇನ್ನು ವಾಹನಗಳು ವೇಗವಾಗಿ ನುಗ್ಗಿದ್ರೆ ಅಕ್ಕಪಕ್ಕ ನಡೆದಾಡುವ ಜನರಿಗೆ ನೀರು ಸಿಡಿತಾ ಇದ್ದು ಶಾಪ ಹಾಕಿಕೊಂಡೇ ಜನರು ಓಡಾಡುವ ಪರಿಸ್ಥಿತಿ ಇದೆ. ಶಿವಮೊಗ್ಗ ನಗರದ ಬಿಎಚ್ ರಸ್ತೆ, ಕುವೆಂಪು ರಸ್ತೆ, ವಿನೋಬನಗರ ರಸ್ತೆ, ಸವಳಂಗ ರಸ್ತೆ ಸೇರಿದಂತೆ ಹಲವಾರು ಕಡೆ ಗುಂಡಿಗಳೇ ಇದ್ದು ಇದೇನು ಸ್ಮಾರ್ಟ್ ಸಿಟಿನ ಅಂತ ಜನರು ಪ್ರಶ್ನೆ ಮಾಡುವಂತಾಗಿದೆ.
ಶಿವಮೊಗ್ಗದ ರಸ್ತೆಗಳು ಸ್ಮಾರ್ಟ್ ಸ್ಮಾರ್ಟ್ ಸಿಟಿ ಮಾಡಲು ಬರೋಬ್ಬರಿ ನಾನೂರ ಎಪ್ಪತ್ತೈದು ಕೋಟಿ ಖರ್ಚು ಮಾಡಲಾಗಿದ್ರು ಗುಂಡಿಮಯವಾಗಿರೋದು ದುರಂತವೇ ಸರಿ. ಇದೆಂತಹ ಸ್ಮಾರ್ಟ್ ಸಿಟಿ ಅಂತ ಜನರು ಬೈದಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಕೆಲ ಕಡೆ ಮಳೆ ನೀರು ನಿಂತು ರಸ್ತೆ ಪೂರ್ಣ ಕೆಸರುಮಯವಾಗಿರುವುದು ಉದಾಹರಣೆ ಸಹ ಇದೆ. ಹಾಗಾದ್ರೆ ಸ್ಮಾರ್ಟ್ ಸಿಟಿ ಹೆಸರಿಗೆ ಮಾತ್ರನಾ ಎಂದು ಜನರು ಕೇಳ್ತಾ ಇದ್ದಾರೆ. ಚಾಲಕನ ನಿಯಂತ್ರಣ ತಪ್ಪಿ.